ಸರ್ವೇಪಿ ಸುಖಿನಃ ಸಂತು. ಇಂದು ಮಾರ್ಚ್ 16ನೇ ತಾರೀಕು, ಚಿತ್ತ ನಕ್ಷತ್ರ. ಈಗ ಚಂದ್ರನ ಒಂದು ಗೋಚಾರದಿಂದ ಬೇರೆ ಬೇರೆ ರಾಶಿಗಳಿಗೆ ಏನೇನು ಫಲ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ಮೇಷ, ಕಟಕ, ವೃಶ್ಚಿಕ, ಧನು, ಕನ್ಯಾ ಹಾಗೂ ಮೀನ ರಾಶಿಗಳಿಗೆ ಇಂದು ಬಹಳ ಬಹಳ ಶುಭ ಫಲ. ನಿಮ್ಮ ಬೇರೆಯವರು ನಿಮಗೆ ಅತಿ ಹೆಚ್ಚಿನ ಸಹಕಾರವನ್ನು ಕೊಡ್ತಾರೆ. ಮನಸ್ಸಿಗೆ ನೆಮ್ಮದಿ ಇದೆ. ಎಲ್ಲ ವಿಷಯವನ್ನು ನಾನು ನಿಭಾಯಿಸಿಕೊಳ್ಳಬಲ್ಲೆ. ಕೊನೆಗೂ ನನಗೆ ಬೇಕಾದಂತಹ ಒಂದು ಮೈಲಿಗಲ್ಲನ್ನು ಮತ್ತು ಮಾನಸಿಕವಾದ ಸ್ಥಿಮಿತವನ್ನು ನಾನು ನನ್ನ ಜೀವನದಲ್ಲಿ ಸಾಧಿಸಿಬಿಟ್ಟೆ. ಅದಾಗಿಯೇ ಬಂತು ಅಂತಲ್ಲ, ಮೀನರಾಶಿಯವರಿಗಂತೂ 2-3 ವರ್ಷಗಳಿಂದ ಬಹಳ ಕಠಿಣವಾದಂತಹ ಪರಿಸ್ಥಿತಿ ಒದಗಿ ಬಂದಿದೆ, ಸಾಡೆ ಸಾತ್ ಶುರುವಾಗಿ ಬಿಟ್ಟಿರೋದ್ರಿಂದ. ಆದ್ದರಿಂದ ಇಂದಿನ ದಿನ ನೀವು ಬಹಳ ಮುಖ್ಯವಾದಂತಹ ಮನಸ್ಸಿಗೆ ನೆಮ್ಮದಿ ತರುವಂತಹ ನಿರ್ಧಾರಗಳನ್ನು ಜನಗಳನ್ನು ಜೀವನದಲ್ಲಿ ಪಡ್ಕೊಳ್ತೀರಿ. ಮತ್ತು ನಾವು ಮಿಥುನ, ತುಲಾ, ಕುಂಭ ಈ ರಾಶಿಗಳಿಗೆ ಸ್ವಲ್ಪ ಕ್ಲಿಷ್ಟಕರವಾದಂತಹ ಫಲವನ್ನು ಹೇಳ್ತಾ ಇದ್ದೇವೆ. ಇಂದು ಮಾತ್ರ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಪ್ರಾಪ್ತಿಯಾಗೋದಿಲ್ಲ ಮತ್ತು ಅತಿ ಹೆಚ್ಚು ನಿಮ್ಮ ಮನಸ್ಸಿಗೆ ಬೇಕಾದವರಿಂದ ಇಂದು ನಿಮಗೆ ಕೋಆಪರೇಷನ್ ಪ್ರಾಪ್ತಿಯಾಗೋದಿಲ್ಲ. ಮತ್ತು ಇವತ್ತು ಕೌನ್ಸೆಲಿಂಗ್ ಇತ್ಯಾದಿಗಳಲ್ಲಿರೋರಿಗೆ ಸ್ವಲ್ಪ ತಲೆನೋವು ಹೆಚ್ಚಾಗಿರುತ್ತೆ. ರಿಸೆಪ್ಷನಿಸ್ಟು, ಅಡ್ಮಿನ್ಗಳು, ಕಂಪನಿ ಸೆಕ್ರೆಟ್ರಿಗಳು ಮತ್ತು ಯಾರು ಈ ಮೇಲೆ ಉಸ್ತುವಾರಿ ಕೆಲಸವನ್ನು ಮಾಡ್ಕೊಂಡಿರ್ತೀರಿ, ಪ್ರೋಗ್ರಾಮ್ ಮ್ಯಾನೇಜರ್ಸ್, ಸೂಪರ್ವೈಸರ್ಸ್, ಇಂಥವರೆಲ್ಲರಿಗೂ ಕೂಡ ಮನಸ್ಸಿಗೆ ಅತಿ ಹೆಚ್ಚಿನ ಕ್ಲೇಶ. ನಿಮ್ಮ ಕೆಲಸದಲ್ಲಿ ನಿಮಗೆ ಯಾವುದೇ ರೀತಿ ಸಮಾಧಾನ ಇಲ್ಲ ಅನ್ನುವಂತಹ ಭಾವನೆ ಮನಸ್ಸನ್ನು ಕಾಡೋದಿದೆ. ಮತ್ತು ವೃಷಭ, ಸಿಂಹ ಹಾಗೂ ಮಕರ ರಾಶಿಗಳಿಗೆ ನಾವು ಶುಭ ಫಲವನ್ನು ಹೇಳ್ತಾ ಇದ್ದೇವೆ. ಆದರೂ ಕೂಡ ಕೆಲವೊಂದು ಮನಸ್ಸಿಗೆ ಕ್ಷೋಭೆ ತರುವಂತಹ ವಾತಾವರಣ ಅಥವಾ ಸನ್ನಿವೇಶಗಳು ಸೃಷ್ಟಿಯಾಗಬಹುದು. ಸಿಂಹರಾಶಿಯಲ್ಲಿರುವವರಿಗೆ ಹಣಕಾಸಿನ ವಿಷಯದ ಬಗ್ಗೆ ಅತಿ ಹೆಚ್ಚಿನ ಜಾಗರೂಕತೆ ಅವಶ್ಯಕ. ಇನ್ವೆಸ್ಟ್ಮೆಂಟಲ್ಲಿ ಲಾಸ್ಗಳಾಗೋದಿದೆ. ಅತಿ ದೊಡ್ಡ ಇನ್ವೆಸ್ಟ್ಮೆಂಟ್ ಆಗಿದ್ರೆ ಗ್ರಹಣದ ಸಮಯದಲ್ಲಿ 6 ತಿಂಗಳುಗಳ ಕಾಲ ನಿಮಗೆ ತೊಂದರೆ ಆಗುವಂತಹ ಫಲಗಳಿರುತ್ತೆ. ಆದ್ದರಿಂದ ಪ್ರಾಫಿಟ್ ಬುಕ್ಕಿಂಗ್ ಮಾಡಬೇಡಿ. ಇನ್ನು 6 ತಿಂಗಳು ನಿಮಗೆ ಹೋದ ಧನ ಕೈಗೆ ವಾಪಸ್ ಬರೋದಿಲ್ಲ. ಮಕರ ರಾಶಿಯವರಿಗೆ ಅದೃಷ್ಟದಲ್ಲಿ ಒಂದು ಮುಖ್ಯವಾದಂತಹ ಬದಲಾವಣೆ ಆಗೋಯ್ತು ಅಂತ ಭಾಸವಾಗುತ್ತೆ. ಆದರೆ ನಿಮ್ಮ ಪರಾಕ್ರಮದಿಂದ ಮುಂದುವರಿತೀರಿ. ಮತ್ತು ವೃಷಭ ರಾಶಿಯವರಿಗೆ ಕ್ರಿಯೇಟಿವಿಟಿ, ನೀವು ಯಾರ್ಯಾರು IT ಫೀಲ್ಡಲ್ಲಿದ್ದೀರಿ ಅಥವಾ ಕಲಾವಿದರಿದ್ದೀರಿ ಅಥವಾ ಪಾಲಿಟಿಕ್ಸಲ್ಲಿದ್ದೀರಿ ಇಂತಹವರಿಗೆ, ಅಥವಾ ಪೀಡಿಯಾಟ್ರಿಷನ್ಸ್ ಯಾರ್ಯಾರಿದ್ದೀರಿ, ನಿಮಗೆಲ್ಲರಿಗೂ ಕೂಡ ಒಂದು ಪ್ರಮುಖವಾದಂತಹ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಹೋಗ್ತಾರೆ ಅನ್ನುವಂತಹ ಭಾವನೆ ಬರುತ್ತೆ. ಅಥವಾ 6 ತಿಂಗಳುಗಳ ಕಾಲ ಒಂದು ಟೆಂಪರರಿ ಸೆಪರೇಷನ್, ಮೆಂಟಲ್ ಸೆಪರೇಷನ್ ಇರಬಹುದು, ಅಥವಾ ನಿಜವಾಗ್ಲೂ ಅವರು ಊರು ಬಿಟ್ಟು ಹೋಗಬಹುದು, ಅಥವಾ ಬೇರೆ ಪ್ರಾಜೆಕ್ಟ್ಗೆ ಮೂವ್ ಆಗಬಹುದು, ಬೇರೆ ಮನೆಗೆ ಹೋಗಬಹುದು, ಅಥವಾ ಹೊಸ ಮಿತ್ರತ್ವವನ್ನು ಪಡೆದುಕೊಳ್ಳಬಹುದು. ಗ್ರಹಣವೂ ಕೂಡ 2 ದಿನಗಳ ಹಿಂದೆ ಆಗಿರೋದ್ರಿಂದ ಈಗ ಆಗಲೇ ನಿಮಗೆ ಈ ಬದಲಾವಣೆ ತಿಳಿದು ಹೋಗಿದೆ. ಎಲ್ಲರಿಗೂ ಶುಭಮಸ್ತು.